ನಮಸ್ಕಾರ. Jyothishya Nudi ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ನಾನು ನಿಮ್ಮ ಅರುಣ್ ಕುಮಾರ್ ಶರ್ಮಾ ಗುರೂಜಿ. ಈ ದಿನ ನಾವು varamahalakshmi habba, ಶ್ರಾವಣ ಮಾಸದ ಹುಣ್ಣಿಮೆಗೆ ಮೊದಲು ಬರತಕ್ಕಂತಹ ಶುಕ್ರವಾರದಂದು ಆಚರಿಸುವ ಈ ಹಬ್ಬದ ವೈಶಿಷ್ಟ್ಯಗಳನ್ನು ಹಾಗೂ ಆಚರಣೆ ವಿಧಿವಿಧಾನಗಳನ್ನು ತಿಳಿದುಕೊಳ್ಳೋಣ. ಈ ವ್ರತವನ್ನ ಅನಾದಿ ಕಾಲದಿಂದಲೂ ನಮ್ಮ ಸನಾತನ ಸಂಪ್ರದಾಯದಲ್ಲಿ ವಿಶೇಷವಾಗಿ ಆಚರಿಸಿಕೊಂಡು ಬರ್ತಾ ಇದ್ದೀವಿ. ಈ ವ್ರತ ಸಕಲ ಐಶ್ವರ್ಯಪ್ರದವಾದದ್ದು ಹಾಗೂ ಅನೇಕ ರೀತಿಯಾದಂತಹ ಸಕಲ ಸುಖ ಉಪಭೋಗಗಳನ್ನ ನಮಗೆ ಪ್ರಸಾದಿಸುವಂತಹ ತಾಯಿ ಸಾಕ್ಷಾತ್ ಮಹಾಲಕ್ಷ್ಮಿಗೆ ನಾವು ಪೂಜೆಯನ್ನು ಮಾಡತಕ್ಕಂತಹ ಒಂದು ವಿಶೇಷವಾದ ದಿನ. ಉಳ್ಳವರು ಇರದವರು ಎಂಬ ಭೇದ ಭಾವ ಇಲ್ಲದೆ ಈ ವ್ರತವನ್ನು ಪ್ರತಿಯೊಬ್ಬರು ತಮ್ಮ ಶಕ್ತ್ಯಾನುಸಾರವಾಗಿ ಮನಸ್ಫೂರ್ತಿಯಿಂದ ಭಕ್ತ್ಯಾನುಸಾರವಾಗಿ ಈ ವ್ರತವನ್ನ ಮಾಡುತ್ತಾರೆ. ಆ ದಿನ ಅನೇಕ ರೀತಿಯಾದಂತಹ ಅಡುಗೆಗಳನ್ನ, ತಿಂಡಿ ಪದಾರ್ಥಗಳನ್ನ ದೇವಿಗೆ ಸಮರ್ಪಣೆ ಮಾಡುತ್ತಾರೆ ಹಾಗೂ ಅನೇಕ ರೀತಿಯಾದಂತಹ ಅಲಂಕಾರಗಳನ್ನ ದೇವಿಗೆ ಮಾಡಿ ತಮ್ಮ ಮನಸ್ಸಲ್ಲೇ ಸಂತೋಷವನ್ನ ಭಕ್ತಾದಿಗಳು ನೋಡಿ ಆನಂದವನ್ನ ಪಡೆಯುವುದನ್ನ ನಾವು ನೋಡಬಹುದು. ಮನೆ ಮನೆಯು ದೇವಾಲಯವಾಗಿ ಕಾಣುವ ದಿನವೇ ಈ ವರಮಹಾಲಕ್ಷ್ಮಿ ವ್ರತದ ದಿನವಾಗಿರುತ್ತದೆ. ಸನಾತನ ಸಂಪ್ರದಾಯದ ಈ ಒಂದು ವ್ರತವನ್ನ ಮಾಡುವ ದಿನ, ಆ varamahalakshmi ಹಬ್ಬದ ದಿನದಂದು ನಾವು ನಡೆದು ಹೋಗುತ್ತಿದ್ದರೆ ರಸ್ತೆಯಲ್ಲಿ ಕಾಣುವ ಪ್ರತಿ ಮನೆಯು ದೇವಾಲಯದಂತೆ ನಮಗೆ ಗೋಚರವಾಗುತ್ತದೆ. ಈ ಮಹಾಲಕ್ಷ್ಮಿಯ ಪೂಜೆಯ ವೈಶಿಷ್ಟ್ಯವೇ ಹಾಗಿರುತ್ತದೆ. ಮಹಾಲಕ್ಷ್ಮಿ ದೇವಿ ಆ ಪೂಜೆಯನ್ನು ಮಾಡಿದರ ಪ್ರತಿಫಲದಿಂದ ಆ ವರ್ಷ ಪೂರ್ತಿ ಆ ಭಕ್ತಾದಿಗಳಿಗೆ ಬೇಕಾದಂತಹ ಸಕಲ ಸೌಭಾಗ್ಯಗಳನ್ನು ಕಾಲ ಕಾಲಕ್ಕೆ ಅವಸರಗಳಿಗೆ ಅನುಗುಣವಾಗಿ ಪ್ರಸಾದಿಸುವುದು ಹಾಗೂ ನಂಬಿದವರಿಗೆ ಆ ದೇವಿಯು ಎಂದಿಗೂ ಕೈಬಿಡುವುದಿಲ್ಲ ಎಂಬುದು ಆ ಮಹಾಲಕ್ಷ್ಮಿಯ ಒಂದು ಮಹಿಮೆಯನ್ನು ತಿಳಿದವರಿಗೆ ಇದು ನಿಶ್ಚಯವಾಗಿ ಸತ್ಯವಾದ ಮಾತಾಗಿರುತ್ತದೆ. varamahalakshmi ಹಬ್ಬದ ಆಚರಣೆ ಮಾಡುವ ಮೊದಲು ಮನೆಯ ಅಂಗಳವನ್ನ ಸಾರಿಸಿ, ಸಗಣಿಯಿಂದ ಸಾರಿಸುವುದು ಮುಂಚಿನಿಂದಲೂ ಬಂದಿರತಕ್ಕಂತಹ ಪದ್ಧತಿ. ಈಗಿನ ನಗರಗಳಲ್ಲಿ ಅದು ಸಾಧ್ಯವಿಲ್ಲದಾಗ ನೀರಿನಿಂದ ಸಾರಿಸಿ ರಂಗವಲ್ಲಿಗಳನ್ನಿಟ್ಟು ಮಹಾಲಕ್ಷ್ಮಿಯು ಸಂತೋಷವಾಗಿ ಮನೆಯನ್ನು ಪ್ರವೇಶ ಮಾಡಲು ಅನುಗುಣವಾಗುವಂತೆ ಮಾಡಬೇಕು. ತದನಂತರ ಶುದ್ಧವಾದ ಮನೆಯಲ್ಲಿ ನಮ್ಮ ನಮ್ಮ ಸಂಪ್ರದಾಯದ ಮೇರೆಗೆ ಅವರವರ ಪದ್ಧತಿಯಂತೆ ಕೆಲವರು ಮಂಟಪಗಳನ್ನು ಇರಿಸಿಕೊಂಡಿರುತ್ತೇವೆ, ಕೆಲವರು ಆ ಮಹಾಲಕ್ಷ್ಮಿಯನ್ನು ಕೂಡಿಸುವುದಕ್ಕೆ ವಿಶೇಷವಾದ ವೇದಿಕೆಗಳನ್ನು ಮಾಡಿಸಿರುತ್ತೇವೆ. ಅದೇ ರೀತಿ ಇನ್ನು ಕೆಲವರು ಆ ತಾಯಿಗೆ ಅಂತ ಒಂದು ಕುರ್ಚಿಯನ್ನೇ ನಾವು ಮಾಡಿಸಿಟ್ಕೊಂಡಿರ್ತಾರೆ. ಅದರ ಮೇಲೆ ಮಣೆಯನ್ನು ಹಾಕಿ ರಂಗವಲ್ಲಿಗಳನ್ನು ಹಾಕಿ ಆ ಮಂಟಪದ ಸುತ್ತಲೂ ರಂಗವಲ್ಲಿಗಳನ್ನು ಬಿಟ್ಟು ಅದರ ಮೇಲೆ ಎಲೆಗಳನ್ನಿಟ್ಟು ಆ ಎಲೆಗಳ ಮೇಲೆ ಧಾನ್ಯ, ಅವರವರ ಪದ್ಧತಿಯಂತೆ ಕೆಲವರು ನವಧಾನ್ಯಗಳನ್ನು ಇಡ್ತಾರೆ, ಕೆಲವರು ಅಕ್ಕಿಯನ್ನು ಇಡ್ತಾರೆ. ಮತ್ತೆ ಕುಂಭವನ್ನ ಇರಿಸಿ ಆ ಕುಂಭಕ್ಕೆ ಈಗ ನಾವು ನೋಡ್ಬೋದು ವಿಶೇಷವಾಗಿ ಕೆಲವರ ಮನೆಗಳಲ್ಲಿ ಆ ಸೀರೆಗಳನ್ನ ವೈವಿಧ್ಯಮಯವಾದ ರೀತಿಗಳಲ್ಲಿ ಸೀರೆಗಳನ್ನ ಆ ತಾಯಿಗೆ ಅಲಂಕರಿಸಿರ್ತಾರೆ. ಆ ಸೀರೆಗಳನ್ನ ಅಲಂಕರಿಸಿ ಕೆಲವರು ತೆಂಗಿನಕಾಯಿಗೆ ಆ ತಮ್ಮ ಒಂದು ಪದ್ಧತಿಯಂತೆ ಆ ತೆಂಗಿನಕಾಯಿಯನ್ನ ತಿಲಕಗಳಿಂದ ಅಲಂಕರಿಸಿ ಕೂರಿಸ್ತಕ್ಕಂತಹದ್ದು. ಇನ್ನು ಕೆಲವರು ಮುಖವಾಡಗಳನ್ನ ಇತ್ತೀಚಿನ ದಿನಗಳಲ್ಲಿ ಬೆಳ್ಳಿ ಮುಖವಾಡಗಳನ್ನಿಟ್ಟು ತಾಯಿಯನ್ನ ಅಲಂಕರಿಸಿ ಆ ತಾಯಿಗೆ ಒಡವೆಗಳನ್ನು ಸಮರ್ಪಣೆ ಮಾಡಿ ಕಣ್ತುಂಬ ತಾಯಿಯನ್ನು ನೋಡಿಕೊಂಡು ಧನ್ಯರಾಗುವುದು ವಿಶೇಷವಾಗಿ ನೋಡಬಹುದು. ಆ ತಾಯಿಗೆ ವಿಶೇಷವಾಗಿ ಇಷ್ಟವಾದಂತಹ ಕಬ್ಬು ಎರಡನ್ನ ಈ ಕಡೆ ಆ ಕಡೆ ಬಾಳೆ ಗಿಡಗಳನ್ನ ಕಟ್ಟಿ ಆ ಮಂಟಪವಂತೆ ಮಾಡಿ ಹೂವುಗಳಿಂದ ಅಲಂಕರಿಸಿ ಆ ಮಹಾಲಕ್ಷ್ಮಿಯನ್ನ ಆರಾಧಿಸಿ ತಾಯಿಯ ವಿಗ್ರಹವು ಮನೆಯಲ್ಲಿದ್ದರೆ ಅಭಿಷೇಕ, ಪಂಚಾಮೃತ ಅಭಿಷೇಕಗಳನ್ನ ಮಾಡಿ ಮಂಗಳ ದ್ರವ್ಯಗಳಿಂದ ಶಕ್ತ್ಯಾನುಸಾರವಾಗಿ ಅಭಿಷೇಕಗಳನ್ನ ಮಾಡಿ ಅಭಿಷೇಕಗಳನ್ನ ಮಾಡಿದ ನಂತರ ಫಲ ಪುಷ್ಪ ಪತ್ರಗಳಿಂದ ಅರ್ಚನೆಗಳನ್ನ ಸಮರ್ಪಿಸಿ ಅಂಗಪೂಜೆಗಳು, ಪತ್ರಪೂಜೆಗಳು, ಪುಷ್ಪ ಪೂಜೆಗಳು. ತದನಂತರ ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಹದಿನಾರು ಗ್ರಂಥಿಗಳ ದಾರಗಳನ್ನ ಹೆಣ್ಣು ಮಕ್ಕಳ ಕೈಗೆ ಧರಿಸ್ತಕ್ಕಂತಹದ್ದು. ಆ ಒಂದು ದಾರಗಳನ್ನ ಇಟ್ಟು ದೊರಗ್ರಂಥಿ ಪೂಜೆಗಳನ್ನ ಮಾಡಿ ಆ ಪೂಜೆ ಆ ದಾರಗಳನ್ನ ಕೈಗೆ ಧರಿಸ್ತಾರೆ. ಮಹಾಲಕ್ಷ್ಮಿಗೆ ಭಕ್ತಿಯಿಂದ ನಿಮಗೆ ಹೆಚ್ಚು ಕಾಲಾವಕಾಶ ಬೇಕಾಗಲ್ಲ, ಒಂದು ಅರ್ಧ ಗಂಟೆ ಇನ್ನಷ್ಟು ಸಮಯ ನೀವು ಈ ದೇವಿಗೆ ಅಂತ ಲಕ್ಷ್ಮೀ ಸಹಸ್ರನಾಮದಿಂದ ಕುಂಕುಮಾರ್ಚನೆಯನ್ನು ಮಾಡಿ ಇದರಿಂದ ವಿಶೇಷವಾದ ಫಲವನ್ನು ಹೊಂದಬಹುದು. ಇದನ್ನು ಓದೋದಿಕ್ಕೆ ಅನುಕೂಲವಾಗದೇ ಇದ್ದಲ್ಲಿ ಈ ದಿನಗಳಲ್ಲಿ ಅದನ್ನ ನಾವು ಸಹಸ್ರನಾಮಗಳನ್ನ ಅನೇಕ ರೀತಿಯಾಗಿ ನಾವು ಕೇಳುವುದಕ್ಕಂತೂ ಅವಕಾಶ ಇದೆ. ಇದಲ್ಲದೆ ಲಕ್ಷ್ಮೀ ಅಷ್ಟೋತ್ತರವನ್ನು ಓದಿ ನಾವು ಅರ್ಚನೆಗಳನ್ನ ಮಾಡುವುದು, ಆ ದೇವಿಗೆ ಇಡ್ತಕ್ಕಂತಹ ಕಾಣಿಕೆಗಳಾಗ್ಬೋದು. ತದನಂತರ ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಕರ್ನಾಟಕದಲ್ಲಿ ಹೋಳಿಗೆಯನ್ನ ನೈವೇದ್ಯವನ್ನ ಮಾಡುವುದು ಪದ್ಧತಿ ಇದೆ. ಇದರ ಜೊತೆಗೆ ತಂಬಿಟ್ಟು ಮತ್ತು ಎಳ್ಳುಂಡೆಗಳನ್ನ ನೈವೇದ್ಯಗಳನ್ನ ಮಾಡ್ತೇವೆ. ಇವನ್ನೆಲ್ಲ ಮಾಡಿ ಇನ್ನಷ್ಟು ತಿಂಡಿ ಪದಾರ್ಥಗಳನ್ನ ನಾವು ನೈವೇದ್ಯ ಮಾಡಬಹುದು. ಆ ದೇವಿಗೆ ನೈವೇದ್ಯಗಳನ್ನ, ಹಣ್ಣುಗಳನ್ನ ಸಮರ್ಪಣೆ ಮಾಡಿದ ನಂತರ ಆ ಪದಾರ್ಥಗಳನ್ನೆಲ್ಲ ಸದ್ವಿನಿಯೋಗವಾಗುವಂತೆ ಬಂದಂತಹ ಮುತ್ತೈದೆಯರಿಗಾಗ್ಲಿ ಮನೆಯಲ್ಲಿರುವವರಾಗ್ಲಿ ಸಂತೋಷದಿಂದ ಸ್ವೀಕರಿಸಿ ಆವತ್ತೆಲ್ಲ ಮನೆಯಲ್ಲಿ ಕೋಪಗೊಳ್ಳದೆ ಆನಂದದಿಂದ ಮನೆಯಲ್ಲಿ ಹಬ್ಬದ ವಾತಾವರಣವನ್ನು ಆಚರಿಸಿ ಆ ಮಾಡಿರ್ತಕ್ಕಂತಹ ಅಡಿಗೆ ಪದಾರ್ಥಗಳನ್ನೆಲ್ಲ ಸಂತೋಷದಿಂದ ಎಲ್ಲರೂ ಸ್ವೀಕರಿಸಿ ಆ ದೇವಿಯ ಅನುಗ್ರಹಕ್ಕೆ ನಾವು ನಿಜವಾಗ್ಲೂ ಪಾತ್ರರಾಗಿ ಸಂಜೆ ನಮ್ಮ ಶಕ್ತ್ಯಾನುಸಾರವಾಗಿ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮಗಳನ್ನು ಕೊಟ್ಟು ದೇವಿಗೆ ಸಂಗೀತಗಳಿಂದ ಆನಂದವಾಗಿ ಆರತಿಗಳನ್ನ ಬೆಳಗಿದರೆ ಆ ವರಮಹಾಲಕ್ಷ್ಮಿ ಅನುಗ್ರಹ ನಮ್ಮ ಮೇಲೆ ಸಂಪೂರ್ಣವಾಗಿ ಇರುತ್ತದೆ. ಹಾಗೂ ಯಾವುದೇ ರೀತಿಯಾದಂತಹ ಕಷ್ಟಗಳಿದ್ದರೂ ನಮಗೆ ಯಾವುದೇ ರೀತಿಯಾದಂತಹ ಲೋಪಗಳನ್ನು ಮಾಡದಂತೆ ತಾಯಿ ನಮ್ಮನ್ನು ಕೈ ಹಿಡಿದು ಕಾಲ ಕಾಲಕ್ಕೆ ನಮ್ಮನ್ನ ಯಾವುದೋ ಒಂದು ರೀತಿಯಲ್ಲಿ ಕಾಪಾಡಿಕೊಂಡು ನಮಗೆ ಬೇಕಾದ್ದನ್ನ ಆ ಸಮಯಕ್ಕೆ ನಮಗೆ ಬರುವಂತೆ ಮಹಾಲಕ್ಷ್ಮಿ ನಮಗೆ ಕೊಟ್ಟು ಅನುಗ್ರಹಿಸುತ್ತಾಳೆ. ಆ ವರಮಹಾಲಕ್ಷ್ಮಿ ಹಬ್ಬವನ್ನ ಇದೇ ರೀತಿಯಾಗಿ ಮೊದಲಿಂದಲೂ ನಮ್ಮ ಹಿರಿಯರು ಮಾಡ್ಕೊಂಡ್ ಬಂದಿದ್ದಾರೆ. ಆ ಒಂದು ಹುಣ್ಣಿಮೆಗೆ ಮೊದಲನೇ ಶುಕ್ರವಾರ ಈ ವ್ರತವನ್ನು ಮಾಡುವುದಕ್ಕೆ ಅನಾನುಕೂಲವಾದಾಗ ಕಾರಣಾಂತರಗಳು ಅನೇಕ ರೀತಿಯಂತಹ ಕಾರಣಗಳು ಬರಬಹುದು. ಆವಾಗ ನಾಲ್ಕನೇ ಶುಕ್ರವಾರ ಸಹ ಈ ವ್ರತವನ್ನು ನಾವು ಮಾಡಬಹುದು.
ಯಾವುದೋ ಒಂದು ಕಾರಣಕ್ಕೆ ಈ ವ್ರತ ನಿಂತೋದಾಗ ನಾಲ್ಕನೇ ಶುಕ್ರವಾರವೂ ಸಹ ಈ ವ್ರತವನ್ನು ಮಾಡಿ ಆ ಮಹಾಲಕ್ಷ್ಮಿ ದೇವಿಯನ್ನು ನಾವು ಆರಾಧಿಸಿದ್ರೆ ವರ್ಷ ಪೂರ್ತಿ ಆ ಮಹಾಲಕ್ಷ್ಮಿ ಅನುಗ್ರಹ ನಮ್ಮ ಮೇಲೆ ಇರುತ್ತದೆ. ಈ ರೀತಿಯಾಗಿ varamahalakshmi habba ವ್ರತವನ್ನ ಸಾಕ್ಷಾತ್ ಮಹಾಲಕ್ಷ್ಮಿಯು ಚಾರುಮತಿ ಎಂಬ ಒಂದು ಹೆಣ್ಣಿನ ಕನಸಿನಲ್ಲಿ ಬಂದು ಹೇಳುತ್ತಾಳೆ. ಆಕೆಯ ಗಂಡ ರೋಗಿಷ್ಠನಾಗಿ ಅನೇಕ ರೀತಿಯಾದಂತಹ ದುಃಖಗಳನ್ನು ಅನುಭವಿಸುತ್ತಿರುವಾಗ ಆ ಮಹಾಲಕ್ಷ್ಮಿಯು ಬಂದು ಈ ವಿಷಯವನ್ನು ಹೇಳಲು ಆ ರೀತಿಯಾಗಿ ಚಾರುಮತಿಯು ಮಾಡಿದಳು. ಆ ವ್ರತವನ್ನು ಆಚರಿಸಿದಳು. ಆ ಮಹಾಲಕ್ಷ್ಮಿಯ ಮಾತನ್ನು ನಂಬಿ ವ್ರತವನ್ನು ಆಚರಿಸಿದ್ದರಿಂದ ಆಕೆಯು ಅಷ್ಟೈಶ್ವರ್ಯುಕ್ತಳಾಗಿ ಆಕೆಯ ಗಂಡನೂ ಸಹ ರೋಗಮುಕ್ತನಾದನು. ಆ ಚಾರುಮತಿ ಈ ವ್ರತವನ್ನು ಲೋಕಕ್ಕೆಲ್ಲ ಪ್ರಚಾರ ಮಾಡಿ ಧನ್ಯಳಾದಳು. ಅದೇ ರೀತಿ ನಾವು ಈ ವರಮಹಾಲಕ್ಷ್ಮಿ ವ್ರತವನ್ನ ಶ್ರದ್ಧಾಭಕ್ತಿಗಳಿಂದ ಆಚರಿಸಿದರೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನಾವು ಅನೇಕ ರೀತಿಯಾದಂತಹ ಸೌಭಾಗ್ಯಗಳೊಂದಿಗೆ ಮಹಾಲಕ್ಷ್ಮಿ ಅನುಗ್ರಹದೊಂದಿಗೆ ಸಂತುಷ್ಟರಾಗಿ ಜೀವಿಸುವುದಕ್ಕೆ ಆ ಒಂದು ಮಹಾಲಕ್ಷ್ಮಿಯ ಕೃಪೆ ನಮ್ಮ ಮೇಲೆ ಸದಾ ಇರುತ್ತದೆ ಎಂದು ಈ varamahalakshmi ವ್ರತ ಮಹಾತ್ಮೆಯನ್ನು ತಮ್ಮೆಲ್ಲರಿಗೂ ವಿವರಿಸುತ್ತಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿವರಗಳೊಂದಿಗೆ ತಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.